ಕಂಡ ಕಂಡ ದೇವರಿಗೆ ಕೈ ಮುಗಿದರೂ ವರ ಸಿಗ್ತಾ ಇಲ್ಲ. ಹೈಕೋರ್ಟ್ ಮೆಟ್ಟಿಲತ್ತಿದ್ರು ಮನೆ ಊಟ ಕನಸಾಗಿಯೇ ಉಳಿದಿದೆ. ಹೀಗಾಗಿ ದರ್ಶನ್ ಜೈಲಿನಲ್ಲಿಯೇ ಒದ್ದಾಡುತ್ತಿದ್ದಾರೆ. ಈಗ ದರ್ಶನ್ಗೆ ಕಂಟಕವಾಗಿದ್ದು ರೇಣುಕಾ ಸ್ವಾಮಿಯ ರಕ್ತ. ಅಷ್ಟಕ್ಕೂ ಕೊಲೆ ಬಳಿಕ ದರ್ಶನ್ ತನ್ನ ಬಟ್ಟೆಯನ್ನು ತೊಳೆದಿದ್ದರು. ರಕ್ತದ ಕಲೆ ಹೇಗೆ ಪತ್ತೆಯಾಯಿತು ಎಂಬುದೇ ಆಶ್ಚರ್ಯ. ನಟ ದರ್ಶನ್ ಬಟ್ಟೆ ಮೇಲೆ ರೇಣುಕಾ ಸ್ವಾಮಿಯ ರಕ್ತದ ಕಲೆ, ಲೂಮಿನಲ್ ಟೆಸ್ಟ್ ಇಂದ ಬಯಲಾಯಿತು ರಕ್ತದ ರಹಸ್ಯ. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ 200ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಸಂಗ್ರಹಣೆ ಮಾಡಿದ್ದರು. ಅದರಲ್ಲಿ 66 ಸಾಕ್ಷ್ಯಗಳನ್ನು ಎಫ್ಎಸ್ಎಲ್ಗೆ ರವಾನಿಸಿದ್ದರು. ಅದರಲ್ಲಿ ಒಂದು ರಿಪೋರ್ಟ್ ತನಿಖಾಧಿಕಾರಿಗಳ ಕೈ ಸೇರಿದ್ದು, ಅದು ದರ್ಶನ್ ವಿರುದ್ಧ ಕಾನೂನು ಕುಣಿಕೆ ಮತ್ತಷ್ಟು ಬಿಗಿಯಾಗುವಂತೆ ಮಾಡುತ್ತಿದೆ. ರೇಣುಕಾ ಸ್ವಾಮಿ ಹತ್ಯೆಯ ಬಳಿಕ ದರ್ಶನ್ ಮನೆಗೆ ಬಂದು ಸ್ನಾನ ಮಾಡಿದ್ದ. ಬಳಿಕ ರಕ್ತದ ಕಲೆ ಇರುವ ಬಟ್ಟೆಗಳನ್ನು ಒಗೆದು ಒಣ ಹಾಕಿದ್ದ. ಆ ಬಟ್ಟೆಗಳನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು ಅವುಗಳನ್ನು ಲುಮಿನಲ್ ಟೆಸ್ಟ್ಗೆ ಒಳಪಡಿಸಿದ್ದರು. ರಕ್ತದ ಕಲೆ ಅಳಿಸಿ ಹೋಗಿದ್ದರು ಎಫ್ಎಸ್ಎಲ್ ತಜ್ಞರು ರಕ್ತದ ರಹಸ್ಯ ಭೇದಿಸಿದ್ದಾರೆ. ಲುಮಿನಲ್ ಟೆಸ್ಟ್ ಮೂಲಕ ದರ್ಶನ್ ಬಟ್ಟೆ ಮೇಲೆ ಇರುವುದು ರೇಣುಕಾ ಸ್ವಾಮಿ ರಕ್ತದ ಕಲೆ ಅಂತ ಪತ್ತೆಯಾಗಿದೆ. ಅಷ್ಟಕ್ಕೂ ಈ ಲುಮಿನಲ್ ಟೆಸ್ಟ್ ಅಂದ್ರೆ ಏನು ಗೊತ್ತಾ? ಲುಮಿನಲ್ ಟೆಸ್ಟ್ ಅಂದ್ರೆ ಕೆಮಿಕಲ್. ಈ ಕೆಮಿಕಲ್ ಬಟ್ಟೆ ಮೇಲಿನ ರಕ್ತದ ಕಲೆ ಖಚಿತಪಡಿಸಿಬಿಡುತ್ತೆ. ಯಾವ ಬಟ್ಟೆಯ ಮೇಲೆ ರಕ್ತದ ಕಲೆ ಇದೆ ಎಂದು ಗುರುತಿಸಲಾಗುತ್ತೋ ಆ ಬಟ್ಟೆಗಳ ಮೇಲೆ ಲುಮಿನಲ್ ಕೆಮಿಕಲ್ ಬಳಿಯಲಾಗುತ್ತೆ. ಆಗ ಹಿಮೋಗ್ಲೋಬಿನ್ ಜೊತೆ ವರ್ತಿಸುವ ಲುಮಿನಲ್ ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣ ಉತ್ಪಾದನೆ ಮಾಡಿಬಿಡುತ್ತದೆ. ಬಟ್ಟೆಯನ್ನ ವಾಶ್ ಮಾಡಿದ್ರು ಹಿಮೋಗ್ಲೋಬಿನ್ ಅಂಶ ಹೋಗಿರಲ್ಲ. ಹೀಗಾಗಿ ನೀಲಿ ಮತ್ತು ಹಸಿರು ಬಣ್ಣದ ದ್ರಾವಣದಿಂದ DNA ಸಂಗ್ರಹಿಸಲಾಗುತ್ತದೆ. ಈ ವಿಧಾನದ ಮೂಲಕ ರೇಣುಕಾ ಸ್ವಾಮಿಯ ರಕ್ತದ ಕಲೆಗಳು ಪತ್ತೆಯಾಗಿದ್ದಾವೆ. ಈ ಮೂಲಕ ಪೊಲೀಸರಿಗೆ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಪ್ರಮುಖ ಸಾಕ್ಷ್ಯ ಸಿಕ್ಕಿದ್ದು, ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗಿದೆ.